shivamogga ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳಿಂದ ಚುನಾವಣಾ ಪ್ರಚಾರ ಬಿರುಸುಗೊಂಡಿದ್ದು ಎಲ್ಲರೂ ಪ್ರಚಾರ ಕಾರ್ಯದಲ್ಲಿ ಬ್ಯುಸಿಯಾಗಿದ್ದಾರೆ. ಚುನಾವಣೆಯ ಕೊನೆ ಹಂತದಲ್ಲಿ ಜಿಲ್ಲಾ ಪಂಚಾಯಿತಿಗಳಿಗೆ ಭೇಟಿ ಕೊಡುವ ಯೋಜನೆ ಇದೆ, ಉತ್ತಮ ಸ್ಪಂದನೆ ವ್ಯಕ್ತವಾಗ್ತಾ ಇದೆ ಎಂದು BY Raghavendra ಹೇಳಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ದಿನದಿಂದ ದಿನಕ್ಕೆ ಒಳ್ಳೆಯ ಸ್ಪಂದನೆ ಸಿಗ್ತಾ ಇದೆ. ಈ ಬಾರಿಯೂ ಮತದಾರರು ಹೆಚ್ಚಿನ ಅಂತರದಲ್ಲಿ ಮೋದಿ ಹಾಗೂ ಅಭ್ಯರ್ಥಿಯನ್ನ ಗೆಲ್ಲಿಸುವ ವಿಶ್ವಾಸವಿದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಮತದಾನದಲ್ಲಿ 5% ರಿಂದ 6% ಇಳಿಕೆಯಾಗಿದೆ. ಬೆಂಗಳೂರು ನಗರದಲ್ಲಿ ಅತಿ ಕಡಿಮೆ ವೋಟಿಂಗ್ ಆಗಿರುವುದು ಸಹಜ ಎಂದು BY Raghavendra ಹೇಳಿದರು.
ಸಹಜ, ಅವರ ಪಕ್ಷದ ಮುಖಂಡರು ಬರ್ತಾರೆ, ಅವ್ರ ಕಾರ್ಯಕರ್ತರು ಸೇರ್ತಾರೆ. ಗೌರವಂತ ಪ್ರಧಾನಮಂತ್ರಿಗಳು ಕರೆಸಿ ನಾವು ಇದು ಸಭೆಯನ್ನು ಮಾಡಿದ್ವಿ. ನಾಳೆ 30ಕ್ಕೆ ನಡ್ಡಾಜಿ ಬರ್ತಾ ಇದ್ದಾರೆ ಇಲ್ಲಿಗೆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬರ್ತಾ ಇದ್ದಾರೆ. ನಾವು ಚುನಾವಣೆ ಬಂದಾಗ ಅವರ ಪಕ್ಷದ ಮುಖಂಡರು ಕರೆಸಿ ಮಾತಾಡುವಂತ ಒಂದು ಪ್ರಯತ್ನ ಮಾಡ್ತಾರೆ. ಕೊನೆ ತೀರ್ಮಾನ ಮತದಾರಿ ಬಿಡೋಣ ಸರ್.
ಸರ್, ನಿನ್ನೆ ಮತದಾನ ನಡೆದಿದೆ, ವೋಟಿಂಗ್ ಪರ್ಸೆಂಟೇಜ್ ಕಮ್ಮಿ ಆಗಿದೆ. ಈ ನಿಟ್ಟಲ್ಲಿ ಹೆಚ್ಚಾಗ್ಲಿಕ್ಕೆ ಏನಾದ್ರು?
ಸರ್, ಬೆಂಗಳೂರು ಕಡಿಮೆ ಆಗಿದೆ.
ಹೋದ್ ಬಾರಿ ಕಂಪೇರ್ ಮಾಡಿದ್ರೆ ಸುಮಾರು 5 to 6% drop ಆಗಿದೆ ಓವರಾಲ್ ಆಗಿ. ಬೆಂಗಳೂರಂತೂ ಸಹಜ, ಬೆಂಗಳೂರು ಸೆಂಟ್ರಲ್ಲು, ಸೌತು, ನಾರ್ತ್ ಅಲ್ಲಿ ಅವರೇಜು 50ರಿಂದ 55% ಬಂದು ನಿಲ್ತಾ ಇದೆ. ರೂರಲ್ ಪರವಾಗಿಲ್ಲ, 60%ವರೆಗೂ ರೀಚ್ ಆಗಿದೆ. ಸೊ ಇನ್ ರಿಮೈನಿಂಗ್ ಕ್ಷೇತ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸುಮಾರು 10 ಕ್ಷೇತ್ರಗಳಲ್ಲಿ 70 ಸಮಥಿಂಗ್ 70% ಪ್ಲಸ್ ಆಗಿದೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ನಾನು ವಿನಂತಿ ಮಾಡ್ಕೊಳೋದು, ದಯಮಾಡಿ ಬಿಸಿಲು ಅಂತೇಳಿ ಮನೇಲಿ ಕೂತ್ಕೊಳ್ಳದೆ, ಹೇಗೋ ನಮ್ಮ ಮೋದಿಜಿ ಪ್ರಧಾನಮಂತ್ರಿ ಆಗ್ತಾರೆ, ಬಿಜೆಪಿ ಗೆಲ್ಲುತ್ತೆ ಅಂತ ಮನೇಲಿ ಕೂತ್ರೆ ಶಾಶ್ವತವಾದಂಥ ಒಂದು ತಪ್ಪಿನಿಂದ ಜೀವನದ ಬಿಸಿಲಿಂದ ಬಿಸಿಲ ಅನುಭವಿಸುವಂತ ಒಂದು ದಿನಗಳು ಬರುತ್ತೆ. ದಯಮಾಡಿ ಎಚ್ಚರಿಕೆಯಿಂದ ಈ ಬಾರಿ ಬರಬೇಕು, ನಿಮ್ಮ ಓಟನ್ನ ಕಾಸ್ಟ್ ಮಾಡಬೇಕು ಅಂತ ನಾನು ಈ ಸಂದರ್ಭ ನಾನು ವಿನಂತಿಯನ್ನ ಮಾಡ್ಕೊತೀನಿ.
Thank you sir. Sir, ಇವತ್ತಿನ ಕ್ಯಾಂಪೇನ್.
ಆದಷ್ಟು ಚುನಾವಣೆಯ ಒಂದು ಕೊನೆ ಹಂತದಲ್ಲಿ ಎಲ್ಲ ಜಿಲ್ಲಾ ಪಂಚಾಯತಿ ಕೇಂದ್ರಗಳಿಗೆ ಭೇಟಿ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿನ್ನೆ ಬೆಳಗ್ಗೆಯಿಂದ ನಿನ್ನೆ ಸಂಜೆವರೆಗೂ ಕೂಡ ಸುಮಾರು ಒಂದು 5-6 ಜಿಲ್ಲಾ ಪಂಚಾಯತಿ ಕೇಂದ್ರಗಳಿಗೆ ಭೇಟಿ ಕೊಡುವಂತ ಪ್ರಯತ್ನ. ಇವತ್ತು ಕೂಡ ಅದೇ ದಿಕ್ಕಲ್ಲಿ ನನ್ನ ಹೊಳೆನೂರು ಮುಖಾಂತರ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಮಧ್ಯಮ ವರ್ಗದವರು, ಬಡವರು, ಕಾರ್ಮಿಕರು ವಾಸ ಮಾಡ್ತಿರುವಂತಹ ಒಂದು ಕೇಂದ್ರಕ್ಕೆ ಇವಾಗ 10 ಗಂಟೆ ನಾನು ಭೇಟಿಯನ್ನು ಕೊಡ್ತಾ ಇದ್ದೀನಿ. ವಾತಾವರಣ ತುಂಬಾ ದಿನ ದಿನ ಬದಲಾವಣೆ ಆಗ್ತಾ ಇದೆ. ಅನೇಕ ಪಕ್ಷಗಳ ಮುಖಂಡರುಗಳು ಈ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಮತ್ತೆ ಈ ಸಂದರ್ಭದಲ್ಲಿ ಏನು ಸುಳ್ಳು ಭರವಸೆಗಳನ್ನ ಕಾಂಗ್ರೆಸ್ ಪಕ್ಷ ಏನು ಕೊಡ್ತಾ ಇದೆ, ಅದ್ರ ಬಗ್ಗೆ ಜಾಗೃತಿಗೊಳಿಸುವಂತ ಕೆಲಸನೂ ಕೂಡ ಪಕ್ಷದ ಒಂದು ವೇದಿಕೆಗಳಲ್ಲಿ, ರಾಜಕೀಯ ವೇದಿಕೆಗಳಲ್ಲಿ ಅದು ಆ ಕೆಲಸನೂ ಕೂಡ ಮಾಡ್ತಾ ಇದ್ವಿ. 100ಕ್ಕೆ 100 ವಿಶ್ವಾಸ ಇದೆ. ತುಂಬಾ ಒಳ್ಳೆಯ ವಾತಾವರಣ ಇದೆ. ತುಂಬಾ ಒಳ್ಳೆಯ ಅಂತರದಲ್ಲಿ ಜನ ಈ ಬಾರಿ ಮತ್ತೊಮ್ಮೆ ಪ್ರಧಾನಮಂತ್ರಿಗಳಿಗೆ ಕಮಲದ ಗುರುತಿಗೆ ಮೋದಿಜಿಯವರಿಗೆ ಮತವನ್ನು ನಮ್ಮ ಕ್ಷೇತ್ರದಲ್ಲಿ ಚಲಾವಣೆ.